ನಮಸ್ಕಾರ. ಇದು ಒಂದು ಪುಸ್ತಕದ ಹೆಸರು ಗಿರ್ಮಿಟಿಯ ಅನ್ನೋದು. ಆ್ಯಕ್ಚುಲಿ ಯಾವುದೋ ಒಂದು ಇಂಗ್ಲೀಷ್ ಪದವನ್ನು ಉಚ್ಚರಿಸಲಾರದೆ ಮಾಡಿಕೊಂಡ ತದ್ಭವದ ರೂಪ, ಅದು ಮುಂದೆ ಬರುತ್ತೆ. ಗಾಂಧೀಜಿಯವ್ರನ್ನ ಕುರಿತ ಅನೇಕ ಪುಸ್ತಕಗಳ ಹೆಸರನ್ನು ನಾವು ಕೇಳಿರ್ತೀವಿ, ಆದರೆ ಈ ರೀತಿಯ ಹೆಸರನ್ನು ಕೇಳಿಲ್ಲ. ಇದೊಂದು ವಿಶೇಷ ಅನ್ನಿಸ್ತು. ಅದರಲ್ಲೂ ದಕ್ಷಿಣ ಆಫ್ರಿಕಾದಲ್ಲಿ ಅವ್ರು ಮಾಡಿದ ಹೋರಾಟದ ಬಗ್ಗೆ, ಅದಕ್ಕಾಗಿ ಇದನ್ನು ಬರೆದ ಇದರ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಪುಸ್ತಕದ ಹೆಸರು ಗಿರ್ಮಿಟಿಯ. ಇದನ್ನು ಹಿಂದಿನಲ್ಲಿ ಬರೆದವರು ಗಿರಿರಾಜ್ ಕಿಶೋರ್, ಕನ್ನಡಕ್ಕೆ ಅನುವಾದ ಮಾಡಿದವರು ಪ್ರಶಾಂತ್ ಎಂ ನಿಂಬರ್ಗಿ. ಇದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಕುವೆಂಪು ಭಾಷಾ ಭಾರತಿ ಪ್ರಕಟಿಸಿದೆ. ಶ್ರೀ ಗಿರಿರಾಜ್ ಕಿಶೋರ್ ಅಂದರೆ ಬರೆದವರು ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದ್ದವರು. ಅವರು ಹಿಂದಿಯ ಬಹುದೊಡ್ಡ ಲೇಖಕರು. ಅವರ ಎರಡೂವರೆ ಮನೆ ಅನ್ನುವ ಕಾದಂಬರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. ಆದರೆ ಅವರಿಗೆ ಹೆಚ್ಚಿನ ಖ್ಯಾತಿ ತಂದುಕೊಟ್ಟ ಕಾದಂಬರಿ ಗಿರ್ಮಿಟಿಯ. ಇದೊಂದು ಚಾರಿತ್ರಿಕ ಕಾದಂಬರಿ. ಇದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಕಳೆದ ಅವರ ಬದುಕಿನ ಇಪ್ಪತ್ತೊಂದು ವರ್ಷಗಳ ನಡೆದ ನಡೆದ ಇಪ್ಪತ್ತೊಂದು ವರ್ಷಗಳಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಇದು ವಿವರವಾಗಿ ದಾಖಲಿಸುತ್ತದೆ. ಸಾವಿರದ ಎಂಟುನೂರ ತೊಂಬತ್ತ್ಮೂರರ ಇಸ್ವಿಯಲ್ಲಿ ದಕ್ಷಿಣ ಆಫ್ರಿಕಾಗೆ ಹೋದಾಗ ಒಬ್ಬ ಸಾಮಾನ್ಯ ನ್ಯಾಯವಾದಿ, ಲಾಯರ್ ಆಗಿ ಅವರು ಹೋಗಿದ್ದು ಆಗಿದ್ದ ಮೋಹನದಾಸ ಕರಮ್ಚಂದ್ ಗಾಂಧಿ ಇಪ್ಪತ್ತೊಂದು ವರ್ಷಗಳ ಬಳಿಕ ದಕ್ಷಿಣ ಆಫ್ರಿಕಾ ಬಿಡುವಾಗ ಮಹಾತ್ಮ ಗಾಂಧಿಯಾಗಿ ಬೆಳೆದು ನಿಂತ ರೀತಿಯೇ ಒಂದು ಕೌತುಕ. ಅದಕ್ಕಾಗಿ ಅವರು ಮಾಡಿದ ತ್ಯಾಗಗಳಿಗೆ ಲೆಕ್ಕ ಇಲ್ಲ, ಎದುರಿಸಿದ ಆಪತ್ತುಗಳಿಗೆ ಕೊನೆಯಿಲ್ಲ. ಅವರ ಜೊತೆ ಅವರ ಕುಟುಂಬ ಕೂಡ ಬಹಳಷ್ಟು ತೊಂದರೆ ಅನುಭವಿಸಬೇಕಾಯಿತು. ಅಂದರೆ ಅವರು ಇಲ್ಲಿದ್ದರು ಇಂಡಿಯಾದಲ್ಲಿ, ಇವ್ರಿಗೆ ಇಲ್ಲಿ ತೊಂದರೆ, ಅವ್ರಿಗೆ ಅಲ್ಲಿ ತೊಂದರೆ. ಅಚ್ಚರಿ ಎಂದರೆ ಇವತ್ತಿನವರೆಗೂ ಗಾಂಧೀಜಿಯವರ ದಕ್ಷಿಣ ಆಫ್ರಿಕಾದ ಬದುಕನ್ನು ಭಾರತೀಯರಿಗೆ ಪರಿಚಯ ಮಾಡುವ ಪ್ರಯತ್ನ ದೊಡ್ಡ ರೀತಿಯಲ್ಲಿ ನಡೆದೇ ಇಲ್ಲ. ಇಪ್ಪತ್ತೊಂದು ವರ್ಷ ಇದ್ದರು ಅನ್ನುವಾಗ ಒಂದೋ ಎರಡೋ ಸೀನ್ ತೋರಿಸ್ತಾರೆ ಸಿನಿಮಾದಲ್ಲಿ, ಯಾವ ಪುಸ್ತಕದಲ್ಲೂ ಹೆಚ್ಚಿನ ವಿವರ ಇಲ್ಲವಂತೆ. ಗಾಂಧಿ ಚಲನಚಿತ್ರದಲ್ಲಿ ಕೂಡ ಒಂದು ರೀತಿ ತಿಪ್ಪೆ ಸಾರಿಸುವ ಪ್ರಯತ್ನ ಆಗಿತ್ತು. ನಾನು ನೋಡಿದ್ದೆ ರೈಲಿಂದ ಆಚೆ ತಳ್ಳಿದ್ದು, ಟ್ರಂಕ್ ಸಮೇತ ಬಿದ್ದಿದ್ದು ಅನ್ನೊಂದು ಸೀನ್ ನನಗೆ ನೆನಪಿದೆ. ಈ ಕಾದಂಬರಿ ಆ ಕೊರತೆಯನ್ನು ಬಹಳ ಮಟ್ಟಿಗೆ ನೀಗಿಸಿದೆ. ಲೇಖಕರು ಪಟ್ಟ ಶ್ರಮ ಎಂಟುನೂರ ಐವತ್ತು ಪುಟಗಳಲ್ಲಿ ಮೂಡಿಬಂದಿದೆ. ಅಂದಹಾಗೆ ಗಿರ್ಮಿಟಿಯ ಅಂದರೆ ಏನು? ಅದು ಅಗ್ರಿಮೆಂಟ್ ಪದದ ತಿರುಚಿದ ರೂಪ. ಅಗ್ರಿಮೆಂಟ್ ಅಂತ ಹೇಳಕ್ಕೆ ಬರ್ದಿಲ್ಲೇನೆ, ಸ್ಕೂಲ್ ಅಂತ ಹೇಳಕ್ಕೆ ಬರದೇ ಇರೋರು ಈ ಸ್ಕೂಲ್ ಅಂತಾರೆ. ಹಿಂದಿ ಮಾತಾಡೋರಿಗೆ ಇವತ್ತು ಕೂಡ ಸ್ತ್ರೀ ಅಂತ ಹೇಳಕ್ಕೆ ಬರಲ್ಲ, ಕನ್ನಡದವರೇ ವಾಸಿ, ತಮಿಳ್ನವರೇ ವಾಸಿ. ಸ್ತ್ರೀ ಸಂಸ್ಕೃತ ಪದ, ನಾವು ಹೇಳ್ತೀವಿ ಸ್ತ್ರೀನ, ಅದು ಮೂರು ಮೂರು ವ್ಯಂಜನದಿಂದ ಪ್ರಾರಂಭ ಆಗ್ತಾಯಿದೆ. ಅದನ್ನು ಈ ಸ್ತ್ರೀ ಅಂತಾರೆ. ಉತ್ತರ ಕರ್ನ ಉತ್ತರ ಇಂಡಿಯಾದವರು ಸ್ತ್ರೀ ಅನ್ನಕ್ಕೆ ಬರಲ್ಲ, ಈ ಸ್ತ್ರೀ ಸ್ತ್ರೀ ಅಂತಾರೆ. ನಾವು ಈ ಸ್ಕೂಲ್ ಅಂತಾರಲ್ಲ ಇಲ್ಲಿ, ಆ ಥರ. ಹಾಗೆ ಅಗ್ರಿಮೆಂಟ್ ಅಂತ ಹೇಳಕ್ಕೆ ಬರೋದಿಲ್ಲೇನೆ ಗಿರ್ಮಿಟಿಯ ಅಂತ ಹೇಳ್ಕೊಂಡಿದ್ದು.
ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಮತ್ತು ಜಗತ್ತಿನ ಇನ್ನಿತರ ಕಡೆಗಳಲ್ಲಿ ಯುರೋಪಿಯನ್ನರು ಅಂದರೆ ಬಿಳಿಯರು ತಮ್ಮ ವಸಾಹತು ಸ್ಥಾಪಿಸಿ ಅಲ್ಲಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ತೊಡಗಿದಾಗ ಸ್ಥಳೀಯ ಕೆಲಸಗಾರರನ್ನು ಸರಿಯಾಗಿ ಉಪಯೋಗಿಸಲು ವಿಫಲ ಆಗಿ ಭಾರತದಿಂದ ಗುತ್ತಿಗೆಯ ಮೇರೆಗೆ ಕೆಲಸಗಾರರನ್ನು ಉತ್ತಮ ಬದುಕಿನ ಸುಳ್ಳು ಭರವಸೆ ನೀಡಿ ಐದು ವರ್ಷದ ಮಟ್ಟಿಗೆ ಕರೆದು ತರಲಾಗುತ್ತಿತ್ತು. ಅದಕ್ಕೆ ಕೂಲಿಗಳು ಅಂತ ಕರೀತಾರೆ ಅವ್ರನ್ನ. ಗಾಂಧೀಜಿನೂ ಕೂಲಿ ಅಂತ ಕರೀತಾರೆ. ಆಮೇಲೆ ಈ ಒಪ್ಪಂದವೇ ಗಿರ್ಮಿಟಿಯ. ಐದು ವರ್ಷ ಇಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಇಂಡಿಯಾದಿಂದ ಕರ್ಕೊಂಡೋಗೋದು. ಒಮ್ಮೆ ಅವರು ತಲುಪಬೇಕಾಗಿದ್ದ ಸ್ಥಳ ತಲುಪಿದ ಕೂಡಲೇ ಯಥಾಪ್ರಕಾರ ಅವರ ಶೋಷಣೆ ನಡೆಯುತ್ತಿತ್ತು. ಅವರನ್ನು ಗಿರ್ಮಿಟಿಯಗಳು ಎಂದೇ ಕರೆಯುತ್ತಿದ್ದರು. ಇವರ ಜೊತೆ ಕೆಲವು ಭಾರತೀಯ ವ್ಯಾಪಾರಿಗಳು ಕೂಡ ವ್ಯಾಪಾರಕ್ಕೆ ಬರುತ್ತಿದ್ದರು. ಇಂತಹ ಓರ್ವ ಭಾರತೀಯ ವ್ಯಾಪಾರಿ ದಾದಾ ಅಬ್ದುಲ್ಲಾ ಅವರ ಒಂದು ಕೌಟುಂಬಿಕ ವ್ಯಾಜ್ಯದ ಕುರಿತು ವಾದಿಸಲು ಇಪ್ಪತ್ನಾಲ್ಕು ವರ್ಷದ ಮೋಹನದಾಸ ದಕ್ಷಿಣ ಆಫ್ರಿಕಾಗೆ ಹೋಗಿತ್ತು. ನಮ್ಮ ಡಿ ಡಿ ಎಸ್ ನಾಗಭೂಷಣ ಅವರು ಬರೆದಿರುವ ಗಾಂಧಿ ಕಥನದಲ್ಲೂ ಈ ಈ ಜಾಗ ಸ್ವಲ್ಪ ವಿಸ್ತಾರವಾಗಿದೆ. ಅವ್ರು ಹೊರಟ್ರಲ್ಲ ಅವತ್ತಿನ ದಿವಸದ್ದು ಇಪ್ಪತ್ನಾಲ್ಕು ವರ್ಷ ಆಗ ಅವ್ರಿಗೆ, ಇಬ್ಬರು ಮಕ್ಕಳಾಗಿದ್ದಾರೆ ಆಗಲೇ ಮದುವೆ ಆಗಿ ಅವ್ರಿಗೆ ಅಂತ. ದಾದಾ ಅಬ್ದುಲ್ಲಾ ಇದ್ದ ಡರ್ಬನ್ ನಗರದಿಂದ ವ್ಯಾಜ್ಯ ನಡೆಯುತ್ತಾ ಇದ್ದ ಜೋಹಾನ್ಸ್ಬರ್ಗ್ಗೆ ರೈಲಿನಲ್ಲಿ ಹೋಗುತ್ತಾ ಇರುವಾಗ ಮೋಹನದಾಸ ಗಾಂಧಿಯ ಜೀವನವನ್ನು ಪೂರ್ತಿ ಬದಲಾಯಿಸುವ ಘಟನೆ ನಡೆಯುತ್ತದೆ. ಆ ದಿನ ಅವರು ಅನುಭವಿಸಿದ ಅವಮಾನ ಅವರನ್ನು ಉಕ್ಕಿನ ಮನಸ್ಥಿತಿಯ ಮನುಷ್ಯರನ್ನಾಗಿ ಮಾಡುತ್ತದೆ. ಅವರ ಮೇಲೆ ಇನ್ನೆರಡು ಬಾರಿ ಪ್ರಾಣಾಂತಿಕ ಹಲ್ಲೆ ನಡೆಯುತ್ತದೆ. ದಕ್ಷಿಣ ಆಫ್ರಿಕಾ ಆಗ ಒಂದು ಸಂಯುಕ್ತ ದೇಶ ಆಗಿರಲಿಲ್ಲ. ಅಲ್ಲಿನ ನೇತಾಲ್, ಕೇಪ್ ಇಂಥ ಪ್ರಾಂತ್ಯಗಳು ಬ್ರಿಟಿಷರ ನಿಯಂತ್ರಣದಲ್ಲಿ ಇದ್ದರೆ ಆರೆಂಜ್ ಫ್ರೀ ಸ್ಟೇಟ್ ಡಚ್ ಅಧೀನದಲ್ಲಿ ಇತ್ತು. ಭಾರತೀಯರು ನೇತಾಲ್ನಲ್ಲಿ ಅಧಿಕ ಸಂಖ್ಯೆಯಲ್ಲಿ ಇದ್ದರು. ವ್ಯಾಜ್ಯವನ್ನು ಯಶಸ್ವಿಯಾಗಿ ಪರಿಹಾರ ಮಾಡಿದ ಗಾಂಧಿ ಭಾರತೀಯರು ಎದುರಿಸುತ್ತಾ ಇದ್ದ ಅನೇಕ ಸಮಸ್ಯೆಗಳ ಕುರಿತು ಅಲ್ಲಿನ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡುತ್ತಾರೆ. ಅವರಿಗೆ ಕೂಲಿ ಬ್ಯಾರಿಸ್ಟರ್ ಎನ್ನುವ ಹೆಸರು ಬರುತ್ತದೆ. ಕೂಲಿ ಅಂದರೆ ಭಾರತೀಯ ಅಂತ, ಇಂಡಿಯನ್ ಲಾಯರ್ ಅಂತ ಹೇಳೋದಕ್ಕೆ, ಇಂಡಿಯನ್ ಬ್ಯಾರಿಸ್ಟರ್ ಅಂತ ಹೇಳೋದಕ್ಕೆ ಹಾಗೆ ಹೇಳ್ತಾರೆ. ಇದಲ್ಲದೆ ಭಾರತೀಯ ಕೆಲಸಗಾರರ ಹಕ್ಕಿಗಾಗಿ ಅವರು ನಡೆಸುವ ಹೋರಾಟ ಅವರಿಗೆ ಒಳ್ಳೆಯ ಹೆಸರು ತರುತ್ತದೆ. ಒಂದು ವರ್ಷದ ಬಳಿಕ ಭಾರತಕ್ಕೆ ವಾಪಸ್ ಬರಬೇಕು ಅಂತ ಹೊರಡುತ್ತಾರೆ. ಅವರ ವಿದಾಯಕೂಟದಲ್ಲಿ ಸರ್ಕಾರ ಭಾರತೀಯರ ಮತಾಧಿಕಾರ ಮೊಟಕು ಮಾಡಲು ಯತ್ನಿಸುತ್ತದೆ ಎನ್ನುವ ಸುದ್ದಿ ಬರುತ್ತದೆ. ಅಂದರೆ ಮತ ಹಕ್ಕ ಹಕ್ಕಿದೆಯಲ್ಲ, ಮತ ಹಾಕೋ ಹಕ್ಕು, ಓಟ್ ಹಾಕೋ ಹಕ್ಕು, ಅದನ್ನು ಮೊಟಕು ಮಾಡುತ್ತೆ ಅಂತ. ಅದರ ವಿರುದ್ಧ ಹೋರಾಡಲು ತಮ್ಮ ಪ್ರಯಾಣವನ್ನು ರದ್ದು ಮಾಡುತ್ತಾರೆ. ಭಾರತದಲ್ಲಿ ತಮ್ಮ ಪತ್ನಿ ಕಸ್ತೂರ್ಬಾ ಮತ್ತು ಚಿಕ್ಕ ಮಕ್ಕಳಾದ ಹರಿಲಾಲ್, ಮಣಿಲಾಲ್ ನೆನಪು ಕಾಡುತ್ತಾ ಇದ್ದರೂ ತಮ್ಮನ್ನು ನಂಬಿದ ಜನರ ಸಮಸ್ಯೆ ಪರಿಹರಿಸಲು ತಮ್ಮ ಕುಟುಂಬದ ಸಂತೋಷವನ್ನು ತ್ಯಾಗ ಮಾಡುತ್ತಾರೆ.
ಅವರ ಎದುರು ಇದ್ದ ಸಮಸ್ಯೆಗಳು ಬೆಟ್ಟದಷ್ಟು. ಹೆಚ್ಚಿನ ಭಾರತೀಯರು ಆಗ ಅನಕ್ಷರಸ್ಥರು. ಸರ್ಕಾರದ ಯಾವುದೇ ಆಜ್ಞೆಗಳನ್ನು ಅವರಿಗೆ ತಿಳಿಸಿ ಹೇಳುವುದೇ ಒಂದು ಸವಾಲು ಆಗಿತ್ತು. ಆದರೂ ತಮ್ಮ ದಣಿವರಿಯದ ಪ್ರಯತ್ನಗಳಿಂದ ಸರ್ಕಾರದ ಗಮನ ಸೆಳೆಯಲು ಯಶಸ್ವಿಯಾಗುತ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಇನ್ನಷ್ಟು ವರ್ಷ ಇರಬೇಕಾದ ಅವಶ್ಯಕತೆಯನ್ನು ಮನಗಂಡು ಭಾರತಕ್ಕೆ ಬಂದು ತಮ್ಮ ಕುಟುಂಬವನ್ನು ಅಲ್ಲಿಗೆ ಒಯ್ಯಲು ಬರುತ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿನ ಭಾರತೀಯರ ಪರಿಸ್ಥಿತಿ ಕುರಿತು ಭಾರತದಲ್ಲಿ ಆಗಿನ ನಾಯಕರಾಗಿದ್ದ ಬಾಲಗಂಗಾಧರ ತಿಲಕ್, ಗೋಪಾಲಕೃಷ್ಣ ಗೋಖಲೆ ಇವರ ನೆರವಿನಿಂದ ಯತ್ನಿಸುತ್ತಾರೆ. ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನಕ್ಕೂ ಹೋಗುತ್ತಾರೆ. ಆದರೆ ಹೆಚ್ಚಿನ ಯಶಸ್ಸು ಸಿಗುವುದಿಲ್ಲ. ದಕ್ಷಿಣ ಆಫ್ರಿಕಾದಲ್ಲಿ ಶ್ವೇತ ಜನರು ಅಂದರೆ ಬಿಳಿಯರು ಹೇಗೆ ಭಾರತೀಯರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂಬುದರ ಕುರಿತು ಅನೇಕ ಲೇಖನಗಳನ್ನು ಬರೆಯುತ್ತಾರೆ. ಕುಟುಂಬದ ಜೊತೆ ದಕ್ಷಿಣ ಆಫ್ರಿಕಾ ತಲುಪಿದಾಗ ಅವರ ಈ ಲೇಖನಗಳು ತಮ್ಮ ವಿರುದ್ಧ ಇದೆ ಅಂತ ಕನಲಿ ಕೆಂಡವಾದ ಶ್ವೇತ ಜನರು ಗಾಂಧಿಯನ್ನು ಕೊಲ್ಲಬೇಕು ಅಂತ ಕಾಯುತ್ತಾ ಇರುತ್ತಾರೆ. ಅದರಿಂದ ಅವರು ಹೇಗೆ ಪಾರಾಗುತ್ತಾರೆ ಅನ್ನುವುದನ್ನು ಪುಸ್ತಕದಲ್ಲಿ ಓದಿ ಅಂತ ಒಂಥರ ಸಸ್ಪೆನ್ಸ್ ಥರ ಇರಬೇಕು. ವೇದಿಕೆಗೆ ಬರೆಯುವಾಗ ಸಸ್ಪೆನ್ಸ್ ಬಿಟ್ಕೊಡ್ಬಾರ್ದು, ಕೊನೆ ಪೇಜ್ ಹೇಳಬಾರ್ದು ಅಂತ ರೂಲ್ಸ್ ಇದೆ. ಅದಕ್ಕೆ ಅವ್ರು ಹಾಗೆ ಹೇಳ್ತಾರೆ ಅಷ್ಟೆ. ಹೇಗೆ ಪಾರಾಗ್ತಾರೆ ಅಂತ ನಮಗೆ ಯಾಕೆ ಬೇಕು, ಪಾರಾಗ್ತಾರೆ ಅಂತ ಗೊತ್ತಲ್ಲ, ಅವ್ರು ಕೊಲೆ ಆಗಿದ್ದು ಯಾವಾಗ ಅಂತಲೂ ನಮ್ಗೆ ಗೊತ್ತಿದೆ, ಅದರಿಂದ ಆಗಲಿಲ್ಲ. ಬಿಳಿಯರಲ್ಲಿಯೂ ಅವರಿಗೆ ಕೆಲವು ಉತ್ತಮ ಒಡನಾಡಿಗಳು ಸಿಗುತ್ತಾರೆ. ಅವರಲ್ಲಿ ಹೆನ್ರಿ ಪೊಲಾಕ್ ಮತ್ತು ಕೆಲ್ಲೆನ್ ಬಾಕ್ ಅವರು ಪ್ರಮುಖರು. ಅವರ ಸಹಾಯಕಿ ಸೋಂಜಾ ಸೆಲ್ಟಿನ್ಸ್ ಕೂಡ ಅನೇಕ ಹೋರಾಟಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಹೆನ್ರಿ ಪೋಲಾಕ್ ಗಾಂಧೀಜಿಗೆ ಜಾನ್ ರಸ್ಕಿನ್ ಬರೆದ ಅನ್ಟು this last ಅಂತ ಪುಸ್ತಕ ಭಾಳ ಫೇಮಸ್, ಅದು ಜಾನ್ ರಸ್ಕಿನ್ ಬರೆದಿದ್ದು, ಅದನ್ನು ಕೊಡುತ್ತಾರೆ. ಇದು ಅವರು ಮುಂದೆ ಹೋರಾಡಲು ಉಪಯೋಗಿಸಿದ ಹಿಂಸಾತ್ಮಕ ಸತ್ಯಾಗ್ರಹಕ್ಕೆ ದಾರಿ ತೋರಿಸುತ್ತದೆ. ಪೊಲಾಕ್ ಮತ್ತು ಅವರ ಪ್ರೇಯಸಿ ಮಿಲಿ ಇವರ ಮದುವೆಯ ಆಗಲಿಕ್ಕೆ ಗಾಂಧೀಜಿ ಸಹಾಯ ಮಾಡುತ್ತಾರೆ. ಅಂದರೆ ಅವರಿಬ್ಬರನ್ನು ಮದುವೆ ಮಾಡಿಸ್ತಾರೆ ಅಂತ. ಗಾಂಧೀಜಿ ಕಟ್ಟಿದ ಎರಡು ಆಶ್ರಮಗಳು ಫೀನಿಕ್ಸ್ ಮತ್ತು ಟಾಲ್ಸ್ಟಾಯ್ ಕುರಿತು ಈ ಪುಸ್ತಕದಲ್ಲಿ ಅದ್ಭುತವಾದ ವಿವರಗಳಿವೆ. ಇದೂ ಅಲ್ಲದೆ ಪತ್ನಿ ಕಸ್ತೂರ್ಬಾ ಜೊತೆ ಅವರ ಸಂಬಂಧ, ಲೈಂಗಿಕತೆ ಕುರಿತಾದ ಪ್ರಯೋಗಗಳು, ಅಸ್ಪೃಶ್ಯತೆ ವಿರುದ್ಧದ ಹೋರಾಟ ಇವು ಕೂಡ ಓದಲು ಯೋಗ್ಯವಾಗಿವೆ. ಎಲ್ಲದರ ಬಗ್ಗೆಯೂ ಸಿಕ್ಕಾಪಟ್ಟೆ ಓಪನಾಗಿ ಬರೀತಾರೆ ಗಾಂಧೀಜಿ. ಅದ್ರ ಬಗ್ಗೆ ಟೀಕೆ ಕೂಡ ಇದೆ. ಡಿ ಡಿ ಎಸ್ ನಾಗಭೂಷಣ ಅವರ ಗಾಂಧಿ ಕಥನದಲ್ಲೂ ಅದಿದೆ. ಮತ್ತು ಇತ್ತೀಚೆಗೆ ಯೂಟ್ಯೂಬಲ್ಲಿ ಭಾಷಣ ಮಾಡೋರು ಅದನ್ನೆಲ್ಲ ಓದ್ಕೊಂಡ್ಬಿಟ್ಟು ಅದನ್ನು ಬಳಸ್ಬಿಡ್ತಾರೆ. ಪುಸ್ತಕದ ಕೊನೆಯ ಭಾಗದಲ್ಲಿ ಸ್ವಲ್ಪ ತಪ್ಪುಗಳು ನುಸುಳಿವೆ. ಜಾನ್ ರಸ್ಕಿನ್ ಅನ್ನೋ ಬದಲು ರಸ್ಕಿನ್ ಬಾಂಡ್ ಅಂತ ಬರೆದ್ಬಿಡ್ತಾರೆ. ಇಸ್ವಿ ಕೂಡ ತಪ್ಪು ಬರೀತಾರಂತೆ. ಸಾವಿರದ ಒಂಬೈನೂರ ಎಂಟು ಅಂತ ಬರೆಯೋ ಬದಲು ಎರಡು ಸಾವಿರದ ಎಂಟು ಅಂತ. ಅಯ್ಯೋ, ಎರಡು ಸಾವಿರದ ಎಂಟು ಎಷ್ಟು ದೂರದಲ್ಲಿದೆ, ಏನು ಕತೆ. ಅದೇ ಗಾಂಧೀಜಿ ಬದುಕಿದ್ದ ಎರಡು ಸಾವಿರದ ಎಂಟು ಬಂದೇ ಇರಲಿಲ್ವಲ್ಲ, ಆ ಥರ ಆಗಿದೆ. ಆದರೂ ಪುಸ್ತಕ ಸರಾಗಾಗಿ ಓದಿಸಿಕೊಂಡು ಹೋಗುತ್ತದೆ. ಅದು ತಪ್ಪು ಅಂತ ಗೊತ್ತಾಗುತ್ತೆ. ಗೊತ್ತು ನಮ್ಮ ಎಲ್ಲಿ ಹೋದರೂ ಪ್ರೂಫ್ ರೀಡಿಂಗ್ ತಾನೇ ನಮ್ಮ ಕೆಲಸ, ಓದೋರ ಕೆಲಸ, ಅದನ್ನು ಮಾಡ್ಕೊಂಡು ಹೋಗಬೇಕು. ಈ ಪುಸ್ತಕದಲ್ಲಿ ಗಾಂಧೀಜಿ ಓರ್ವ ಕ್ರಾಂತಿಕಾರಿಯಾಗಿ ಕಂಡುಬರುತ್ತಾರೆ. ಅವರ ಸ್ಥಿತಿ ನೋಡಿ. ಬೆಳಗ್ಗೆ ಮನೆ ಬಿಟ್ಟಾಗ ಅವರಿಗೆ ಸಂಜೆ ತಾನು ಜೀವಂತ ವಾಪಸ್ ಬರುತ್ತೇನೆ ಅಂತ ಖಚಿತತೆ ಇರುತ್ತಿರಲಿಲ್ಲ. ಇತ್ತ ಸರ್ಕಾರ ಮತ್ತು ಶ್ವೇತ ಜನರು, ಅತ್ತ ಸ್ಥಳೀಯ ಜನರು ಇಬ್ಬರಿಗೂ ಭಾರತೀಯರ ಕುರಿತು ಯಾವ ಸಹಾನುಭೂತಿ ಇಲ್ಲ.
ತಾನು ಮತ್ತು ತನ್ನ ಕುಟುಂಬದ ಎಲ್ಲ ಹಿತಾಸಕ್ತಿ ಬದಿಗಿಟ್ಟು ಒಂದು ಅಲ್ಪಸಂಖ್ಯಾತ ಸಮೂಹಕ್ಕಾಗಿ ಏಕಾಂಗಿ ಹೋರಾಟ ನಡೆಸುವ ಅನಿವಾರ್ಯತೆ. ಎಷ್ಟೋ ಬಾರಿ ಕಸ್ತೂರ್ ಮತ್ತು ಮಕ್ಕಳಿಗೆ ಗಾಂಧೀಜಿ ಎಲ್ಲಿದ್ದಾರೆ ಎನ್ನುವುದೇ ತಿಳಿಯುತ್ತಿರಲಿಲ್ಲ. ಸುಮಾರು ಎಂಟುನೂರೈವತ್ತು ಪುಟಗಳ ಈ ಬೃಹತ್ ಕಾದಂಬರಿಯಲ್ಲಿ ಕಸ್ತೂರ್ಬಾ ಪಾತ್ರ ಸೊರಗಿದ ಹಾಗೆ ಕಾಣಿಸಿತು. ಅದನ್ನು ಲೇಖಕರು ಮನಗಂಡು ಕಸ್ತೂರ್ಬಾ ಅವರ ಜೀವನದ ಬಗ್ಗೆ ಬೇರೆ ಕಾದಂಬರಿ ಬರೆಯುತ್ತೇನೆ ಅಂತ ಹೇಳಿದಾರಂತೆ, ಬರೆದಿದ್ದಾರಂತೆ. ಅದನ್ನು ಕೂಡ ಕನ್ನಡಕ್ಕೆ ಪ್ರಶಾಂತ್ ನಿಂಬರ್ಗಿ ಅವರೇ ಅನುವಾದ ಮಾಡಿದಾರಂತೆ. ನೀವು ಗಾಂಧೀಜಿ ಅಭಿಮಾನಿ ಆಗಿರಿ, ಇಲ್ಲ ಅವರ ಟೀಕಾಕಾರ ಆಗಿರಿ, ಉದ್ದಕ್ಕೂ ಎರಡೂ ರೀತಿಯ ಜನರಿದ್ದಾರೆ. ಇವತ್ತು ಮಾತ್ರ ಅಂತ ತಿಳ್ಕೊಬೇಡಿ, ಉದ್ದಕ್ಕೂ ಅವರನ್ನು ಬೈಯೋರು ಹೊಗಳೋರು, ಈಗ ಮೋದಿನ ಬೈಯೋರು ಹೊಗಳೋರು ಇಲ್ವೇ, ಅದೇ ಥರ. ಈ ಪುಸ್ತಕ ನೀವು ಓದಬೇಕು. ಇವತ್ತಿನ ವಿಪರ್ಯಾಸ ಏನೆಂದರೆ ನಮ್ಮ ಮಕ್ಕಳು ಗಾಂಧೀಜಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟರು ಎಂದು ಕಲಿಯುತ್ತಾರೆ. ಆದರೆ ಅವರ ಬದುಕು, ಅದರಲ್ಲಿಯೂ ಅವರ ಮಹಾ ಅವರು ಮಹಾತ್ಮ ಆಗಿ ರೂಪುಗೊಂಡ ವರ್ಷಗಳ ಬದುಕು, ಅದನ್ನು ಕುರಿತು ಏನೂ ಕಲಿಯುವುದಿಲ್ಲ. ಈ ಪುಸ್ತಕ ಆ ನಿಟ್ಟಿನಲ್ಲಿ ಅತ್ಯಂತ ಮಹತ್ತರಾದದ್ದು. ಮಕ್ಕಳ ಸ್ಕೂಲಲ್ಲಿ ಏನೂ ಕಲಿಯಲ್ಲ, ಸ್ಕೂಲಿಂದ ಆಚೆ ಬಂದ ಮೇಲೆ ನಿಜವಾಗಿ ಕಲಿಯೋದು. ಇದು ಕಲ್ಪನೆ ಅಲ್ಲ. ಲೇಖಕರು ದಕ್ಷಿಣ ಆಫ್ರಿಕಾಗೆ ಹೋಗಿ ಗಾಂಧೀಜಿ ಓಡಾಡಿದ್ದ, ಬದುಕಿದ್ದ ಎಲ್ಲ ಸ್ಥಳಗಳನ್ನು ಸಂದರ್ಶಿಸಿ ಲಭ್ಯ ಇದ್ದ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಬರೆದ ಕಾದಂಬರಿ ಇದು ಅಂತ ಹೇಳಿ ಬರೀತಾರೆ. ಇದನ್ನು ಬರೆದವರ ಹೆಸರು ಇಲ್ಲಿ ಕೊಟ್ಟಿದ್ದಾರೆ ಕೊನೆಯಲ್ಲಿ. ಸುಜಿತ್ ಕಾಮತ್ ಅನ್ನುವರು ಬರೆದಿರುವಂತಹ ವಿಮರ್ಶೆ ಇದು. ಇದು ಗಿರ್ಮಿಟಿಯ ಪುಸ್ತಕದ ರೂ ಉಪ ಗಾಂಧೀಜಿ ಆಗಿದ್ದರು ಅವಾಗ ಇಪ್ಪತ್ನಾಲ್ಕು ವರ್ಷದ ಯುವಕ ಅಲ್ಲಿ ಹೋದಾಗ. ಈ ಥರದ ಈ ಥರ ಫೋಟೋಗಳು ಗಾಂಧೀಜಿದು ಬೇಕಾದ್ರೆ ಸಿಗುತ್ತೆ. ಇಲ್ಲಿ ಕೆಳಗಡೆ ಬರೆದವ್ರ ಹೆಸರು, ಅನುವಾದ ಮಾಡಿದವ್ರ ಹೆಸರು ಇದೆ. ಗಾಂಧೀಜಿ ಬಗ್ಗೆ ಒಂದು ವಿಶೇಷವಾದ ಕಲ್ಪನೆಯನ್ನು, ಸಾಮಾನ್ಯ ನಮ್ಗೆ ಗೊತ್ತಿರೋ ಒಂದೇ ವಿಷಯ ಬಿಟ್ಟು ಇನ್ನೊಂದು ಸ್ವಲ್ಪ ಬೇರೆ ವಿಷಯದ ಕಲ್ಪನೆಯನ್ನು ಕೊಡುತ್ತೆ ಅನ್ನೋ ಕಾರಣದಿಂದ ನಾನು ಇದನ್ನು ಓದಿದೆ ಅಷ್ಟೆ.